ನೋಡಿರಲ್ಲ, ಅಲ್ಲಿ ಹೋಗೋದು, ಅಲ್ಲಿ ಯಾರೋ ಅಧಿಕಾರಿಗಳು ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಅಧಿಕಾರಿ ಷಡ್ಯಂತ್ರದಿಂದ ಪರ್ಮಿಷನ್ ತಗೊಂಡು ಇವರು ವ್ಯಾಗನ್ ನಿಲ್ಸಿ ಅಲ್ಲಿ ನೇರವಾಗಿ ರೈಲ್ವೆ ಸ್ಟೇಷನ್ ಪ್ಯಾಸೆಂಜರ್ ಹತ್ತೋ ಜಾಗದಲ್ಲೇ ಇವರು ವ್ಯಾಗಿನ್ ಅನ್ಲೋಡ್ ಮಾಡ್ತಾರಂದ್ರೆ ಇವ್ರು ಯಾವ ತಲೆಗೆ ಯಾವ ಬುದ್ಧಿ ಇಟ್ಕೊಂಡ್ರೆ ಸ್ವಾಮಿ ಇವರೆಲ್ಲ? ಇದಕ್ಕೆ ಶಾಸಕರು ಏನ್ ಮಾಡ್ತಾ ಇದಾರೆ? ಪಕ್ಕದ ತಾಲೂಕ್ ಶಾಸಕರು ಏನ್ ಮಾಡ್ತಾ ಇದಾರೆ? ಎಲ್ಲ ಶಾಸಕ ಅವರು ಲಾರಿ ಮೇಲೆಲ್ಲ ಪಪ್ಪೀಸ್ ಪಪ್ಪೀಸ್ ಅಂತಿದಾರೆ. ಅವ್ರು ಏನಾದ್ರು ಕೇಳಿದ್ರೆ ಪಪ್ಪೇಣಪ್ಪ ಈ ಗಾಡಿ ಪಪ್ಪೇಣ ಯಾರು ತಡಿಬೇಡಿ. ಈ ಯಾವ ತರ ಯಥಾಸ್ಥಿತಿ ಮುಂದೆ ಹಿಂದೆ ಏನ್ ನಡ್ಕೊಂಡು ಹೋಗ್ತಿತ್ತು, ಬೀರ್ಬಂದ್ರೆ ಏನ್ ಯಾವ ತರ ಸಹಕರಿಸ್ತಿದ್ದೋ ಅದೇ ತರ ಇಲ್ಲ ಅಂತ ಹೇಳಲ್ಲ. ಹಂಗಂತ ನಮ್ಮ ಜೀವನ ಜೊತೆ ಚೆಲ್ಲಾಟವಾಡಿ ನೀವು ಅಭಿವೃದ್ಧಿ ನೀವು ನೋಡ್ಕೊಂಡು ಬಂದಕ್ಕೋಸ್ಕರ ಇಡೀ ಟೌನ್ ಹಾಳು ಮಾಡಬೇಡಿ. ಇಡೀ ಟೌನ್ ಸೌಂದರ್ಯ ಹಾಳಾಗೋಗುತ್ತೆ. ಇವತ್ತೇನು ಇವತ್ತು.
ಡಂಪಿಂಗ್ ಯಾರ್ಡ್ ನಿಲ್ಲಿಸುವ ಬಗ್ಗೆ ಸಾರ್ವಜನಿಕರ ಆರೋಗ್ಯ ಮೇಲಾಗುವ ದುಷ್ಪರಿಣಾಮಗಳು ಹಾಗೂ ಪರಿಸರದ ಮಾಲಿನ್ಯವನ್ನು ತಡೆಯಲು ಹಾಗೂ ಚಳ್ಳಕೆರೆ ಜನತೆ ನೆಮ್ಮದಿಯಿಂದ ಉಸಿರಾಡಲು ಈ ಭಾರತೀಯ ಜನತಾ ಪಕ್ಷದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಅದಕ್ಕೆ ಸಾರ್ವಜನಿಕರು ಸಹಕರಿಸಿ ಹೆಚ್ಚಿನವಾಗಿ ಸಹಕರಿಸಬೇಕಂತ ತಮ್ಮೆಲ್ಲರಲ್ಲಿ ಕೋರಿಕೆ.
ಬೇಕು ಅಂತೇಳಿ ಒತ್ತಾಯ ಮಾಡೋಗಿದ್ರು. ಇನ್ನು ಕೆಲವೇ ದಿನಗಳಲ್ಲಿ ನಿಲ್ಲಿಸ್ತೀವಿ ಅಂತೇಳಿ ರೈಲ್ವೆ ಅಧಿಕಾರಿಗಳು ಸಹ ಭರವಸೆ ಕೊಟ್ಟಿದ್ರು. ಆದರೆ ಇಲ್ಲಿನ ಈ ಮಾಲೀಕತ್ವ ಹೊಂದಿರುವಂತವರು ಸ್ಥಳೀಯ ಜನಪ್ರತಿನಿಧಿಗಳ ಒಂದು ಒತ್ತಡದ ಮೇರೆಗೆ ಇದನ್ನ ನಿಲ್ಲಿಸ್ತಾ ಇಲ್ಲ, ಯಾವ ನಿಲ್ಸಕ್ಕಾಗೋದಿಲ್ಲ, ಇದು ನಾವು ಮಾಡೇ ಮಾಡ್ತೀವಿ ಅಂತೇಳಿ ಮಾಡ್ತಾ ಇದ್ದಾರೆ. ಆದರೆ ಇದು ಒಳ್ಳೆಯದಲ್ಲ. ಇಲ್ಲಿನ ಜನಗಳ ಆರೋಗ್ಯವನ್ನು ಒಂದು ಕಾಪಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಲೋಡಿಂಗ್ ಅನ್ಲೋಡಿಂಗ್ ನಿಲ್ಲಿಸ್ಬೇಕಂತೇಳಿ.
ಮಾತಾಡ್ಬೇಕಾದ್ರೆ ಅವ್ರಿಗೆ ನಾವು ಹೇಳಿರ್ಲಿಲ್ಲ ಚಪ್ಪಾಳೆ ತೊಟ್ಟಿ ಅಂತ. ಅವ್ರಿಗೆ ಅನಿಸಿಕೆ ಆಯ್ತು, ಇದು ತಪ್ಪು ಮಾಡ್ತಿರೋ ಶಾಸಕರು ಅಂತ ಅನ್ನೋದ್ರಿಂದ ಅವ್ರು ಚಪ್ಪಾಳೆ ತೊಟ್ಟಿದ್ರು. ಹಂಗಾಗಿದ್ರಿಂದ ಈ ಸಾರ್ವಜನಿಕರಿಗೆ ಆಯ್ತು ನಮ್ಗೆ ಆಯ್ತು ತೊಂದರೆ, ನಾವಾಗಿ ನಾವು ಇಲ್ಲಿರೋ ಕಷ್ಟ ಗಾಳಿ ಬೇಕಿಲ್ಲ, ಇಲ್ಲಿರೋ ಕಷ್ಟ ಆರೋಗ್ಯ ಬೇಕಿಲ್ಲ, ನಾವಷ್ಟೇ ಆರೋಗ್ಯ ಕೇಳ್ತಿಲ್ಲ, ಎಲ್ಲ ಸಾರ್ವಜನಿಕರಿಗೂ ಆರೋಗ್ಯ ಬೇಕಂತ ಕೇಳ್ತಿದೀವಿ. ಅದನ್ನ ಅವ್ರು ಅರ್ಥ ಶಾಸಕರು ಯಾಕೆ ಮಾಡ್ತಿದ್ದಾರೆ, ಇವ್ರಿಗೆ ಅಷ್ಟೇ ಕೇಳ್ತಾ ಇಲ್ಲ, ಸಾರ್ವಜನಿಕರಿಗೆ ಯಾಕೆ ಕೇಳ್ತಿದ್ದಾರೆ ಅಂತ. ಈಗ ಹೆಣ್ಮಕ್ಳಿಗೆಲ್ಲ ಉಜ್ವಲ ಯೋಜನೆ ಕೊಟ್ರು, ಯಾಕೆ ಕೊಟ್ರು? ಕ್ಯಾನ್ಸರ್ ಇಂದ ಬಳಬಾರ್ದು ಹೆಣ್ಮಕ್ಳು, ಅವ್ರ ಮನೆ ತೊಂದರೆ ಆಗುತ್ತೆ ಅಂತ. ಇವ್ರೇನು ಈಗ ಮೈನ್ಸ್ ತಂದು ಇದ್ ಮಾಡ್ತಿದಾರಲ್ಲ, ಅವ್ರಿಗೆಲ್ಲ ಮಕ್ಳಿಗೆ ಆಯ್ತು ಹೆಣ್ಮಕ್ಳಿಗೆ ಆಯ್ತು ತೊಂದರೆ ಆಯ್ತಂದ್ರೆ ಅದಕ್ಕೆ ಈಗ ಆಯುಷ್ಮಾನ್ ಕಾರ್ಡ್ ಅಂತ ಮಾಡಿದೀವ್ರೆ, ಅದು ತೋರ್ಸೋ ಕಾಯಿಲೆಗೂ ನಮ್ಮನೆ ಆಗ್ಬೇಕು ಇವ್ರಿಗೆ. ಅವರು ಕಾಯಿಲೆ ತಂದೊಡ್ಡದು, ನಾವು ತೋರ್ಸೋ ಕಾಯಿಲೆಗೆ ದುಡ್ಡು ಕೊಡೋದಾಗಿದೆ. ಇದನ್ನ ಅವ್ರು ಅರ್ತ್ಕೋಬೇಕು. ಯಾವುದೇ ಒಂದು ಮಾಡ್ಬೇಕಾದ್ರೆ ಆಲೋಚನೆ ಮಾಡಿ ಮಾಡ್ಬೇಕು. ಯಾಕೆ ಅಂದ್ರೆ ಇದನ್ನ ಯಾರಿಗೋಸ್ಕರ ನಾವು ಮಾಡ್ತಿದೀವಿ, ಯಾತಕ್ಕೋಸ್ಕರ ಮಾಡ್ತಾ ಇದೀವಿ.
ಹಮ್ಮಿಕೊಂಡಿದ್ದೀವಿ.
ಈ ಒಂದು ಮುಖ್ಯ ಉದ್ದೇಶ ಇಷ್ಟನೇ. ಏನು ನಮ್ಮ ಚಳ್ಳಕೆರೆ ರೈಲ್ವೆ ನಿಲ್ದಾಣದಲ್ಲಿ ಇವತ್ತು ಏನು ಪ್ರಕಾಶ್ ಸ್ಪಾಂಜ್ ಐರನ್ಗೆ ತಾವು ಇಲ್ಲಿಂದ ಏನು ಐರನ್ ಓರ್ ಸಪ್ಲೈ ಕೊಡ್ತಾ ಇದ್ದೀರಾ, ಅದನ್ನ ನಾವು ತಡೆಗಟ್ಟತಕ್ಕಂಥದ್ದು ಮತ್ತು ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮ ಮತ್ತು ಅದರಿಂದ ಆಗ್ತಕ್ಕಂಥ ಚಳ್ಳಕೆರೆ ನಗರ ಜನತೆಗೆ ಆಗ್ತಕ್ಕಂಥ ತೊಂದರೆಗಳು ಏನಿದೆ ಅದರ ವಿರುದ್ಧವಾಗಿ ನಾವು ಒಂದು ಪ್ರತಿಭಟನೆಯನ್ನು ಸಹ ಮಾಡಿದ್ವಿ ಒಂದು 15 ದಿನದ ಕೆಳಗಡೆ. ಆಗ ನಮ್ಮ ಹಿರಿಯರು, ಮಾಜಿ ಉಪಮುಖ್ಯಮಂತ್ರಿಗಳು, ಗಣ್ಯ ಮುತ್ಸದ್ದಿ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಜನಪ್ರಿಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಸಾಹೇಬರು ಸಹ ಆ ಒಂದು ಪ್ರತಿಭಟನಾ ವೇದಿಕೆಗೆ ಬಂದಿದ್ರು. ಅವತ್ತು ನಮ್ಮ ಚಳ್ಳಕೆರೆ ನಾಗರಿಕರು ವತಿಯಿಂದ ಆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಸಂಸದರು ಬಂದು ಆ ಒಂದು ಜನರ ಒಂದು ಅಹವಾಲನ್ನ ಸ್ವೀಕಾರ ಮಾಡಿ ತಾಲೂಕು ಆಡಳಿತ ಅಧಿಕಾರಿಗಳಾಗಿರ್ತಕ್ಕಂಥ ತಹಸೀಲ್ದಾರ್ ಸಾಹೇಬ್ರಿಗೂ ಮತ್ತು ಪೊಲೀಸ್ ಇಲಾಖೆಗಳು, ಸಂಬಂಧಪಟ್ಟ ಇಲಾಖೆಗಳು ಎಲ್ಲರಿಗೂ ಸಹ ನಿರ್ದೇಶನವನ್ನು ಕೊಟ್ಟರು. ದಯಮಾಡಿ ಇದನ್ನ ತುರ್ತಾಗಿ ಒಂದು ಮೀಟಿಂಗ್ ಅನ್ನ ಕರೀರಿ, ಕರೆದು ಇದ್ರ ಬಗ್ಗೆ ಚರ್ಚೆ ಆಗಬೇಕು ಮತ್ತು ಇಲ್ಲಿ ಸಾರ್ವಜನಿಕರು ಏನ್ ನನಗೆ ಅಹವಾಲನ್ನು ಕೊಟ್ಟಿದ್ದಾರೆ ಇದರ ಬಗ್ಗೆ ನಾನು ಕ್ರಮ ತಗೊಳ್ಬೇಕು ಅಂತ ಹೇಳಿ ಇದನ್ನು ತಕ್ಷಣ ನಿಲ್ಲಿಸಬೇಕು ಅಂತ ಹೇಳಿ ಅವರ ಆಗ್ರಹವನ್ನು ಸಹ ವ್ಯಕ್ತಪಡಿಸಿದರು. ಆ ಒಂದು ಸ್ಟಾಕ್ ಯಾರ್ಡ್ ಸ್ಥಳಕ್ಕನ್ನು ಸಹ ಅವರು ಬಂದು ವೀಕ್ಷಣೆಯನ್ನ ಮಾಡಿ ಅಲ್ಲಿ ಏನು ರೈಲ್ವೆ ನಿಲ್ದಾಣದಲ್ಲೇ ಸಹ ಅವರು ಗಾಡಿಯನ್ನ ಅನ್ಲೋಡ್ ಮಾಡ್ತಕ್ಕಂಥದ್ದು, ಅಲ್ಲಿಂದ ಲಾರಿಗಳು ಸೀದಾ ಇಲ್ಲಿಂದ ಹೊಸ ರೋಡ್ ಖರೀದಿ ಮಾಡಿ ಆ ರೋಡ್ನಿಂದ ನಾವು ಐರನ್ ಓರ್ನ ನೀವು ಸಪ್ಲೈಯನ್ನು ಮಾಡ್ತಾ ಇದ್ದೀರಾ. ಆದರೆ ನಮ್ಮ ಚಳ್ಳಕೆರೆ ನಾಗರಿಕರು ಇವತ್ತು ನಗರದ ಪ್ರದೇಶ ಜನರ ಒಂದು ಬೇಡಿಕೆ ಏನಂದ್ರೆ, ದಯಮಾಡಿ ಈ ಒಂದು ಅನ್ಲೋಡ್ ಅನ್ನು ನಾವು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಒಂದು ಐರನ್ ಓರ್ ಧೂಳು ಇವತ್ತು ನಾವು ಸಹ ಅಲ್ಲಿ ಪರಿಸರಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಧೂಳನ್ನು ನೀವು ನೋಡ್ಬೇಕು. ಕೈಯಲ್ಲಿ ಇಟ್ಕೊಂಡ್ರೆ ಅದು ಸೋಪ್ ಹಾಕೊಂಡು ಇಲ್ಲಿ ಏನನ್ನ ಹಾಕೊಂಡು ತೊಳ್ಕೊಬೇಕು. ಅಂತ ಧೂಳು ಇವತ್ತು ಗಾಳಿಯಲ್ಲಿ ಮಿಶ್ರಿತವಾಗಿ ಗಾಳಿ ಮತ್ತು ಜಲ ಇವತ್ತು ನೀರಲ್ಲೂ ಸಹ ಅದು ಸೇರ್ತಕ್ಕಂಥದ್ದು. ಇವತ್ತು ಗಾಳಿ ಶ್ವಾಸ ಇಲ್ಲಿ ಇರ್ತಕ್ಕಂಥ ಶಾಲಾ ಕಾಲೇಜುಗಳು ಇರ್ತಕ್ಕಂಥದ್ದು, ಇಲ್ಲಿ ಜನರು ವಾಸ ಮಾಡ್ತಕ್ಕಂಥದ್ದು. ಮುಂದಿನ ದಿನದಲ್ಲಿ ಈ ಭಾಗದಲ್ಲಿ ಯಾರು ಸಹ ಸೈಟ್ಗಳು ಮಾಡ್ತಾ ಇದ್ದಾರೆ, ಪಾಪ ಅವ್ರಿಗೆ ಇನ್ಯಾರು ಜನ ಇಲ್ಲಿ ಬಂದು ಸೈಟ್ಗಳೇ ತಗೊಳಲ್ಲ ಇಲ್ಲಿ. ಯಾಕಂದ್ರೆ ವಾಸಕ್ಕೆ ಯೋಗ್ಯವಾಗ್ತಕ್ಕಂಥ ಸ್ಥಳ ಆಗೋದಿಲ್ಲ. ಯಾಕಂದ್ರೆ ಸಂಪೂರ್ಣವಾಗಿ ಬಂದು ಇಲ್ಲಿ ಧೂಳು ಆವರಿಸ್ಕೊಂಡು ಇಲ್ಲಿ ಜನರ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರ್ತದೆ. ಅದು ವಿಶೇಷವಾಗಿ ಚಿಕ್ಕ ಮಕ್ಕಳಲ್ಲಿ ಇರ್ತಾರೆ. ಇವತ್ತು ಚಿಕ್ಕ ಮಕ್ಕಳಲ್ಲಿ ಇನ್ನೂ ಅಷ್ಟು ಪ್ರಬಲವಾಗಿ ಅವ್ರು ಬೆಳೆದಿರೋದಿಲ್ಲ. ಅವರು ಈ ಗಾಳಿಯನ್ನು ಏನನ್ನ ಸೇವನೆ ಮಾಡಿದ್ರೆ ಅವರು ಪ್ರಬುದ್ಧ ಮನಕ್ಕೆ ಬರೋಷ್ಟರಲ್ಲಿ ಅವರ ಶ್ವಾಸಕೋಶಗಳು ತೊಂದರೆ ಬಂದು ರೋಗಗಳು ಬಂದು ಅವ್ರ ಭವಿಷ್ಯನೇ ಹಾಳಾಗ್ತಕ್ಕಂಥ ಪರಿಸ್ಥಿತಿ ಹೇಳ್ಬೋದು. ಇವತ್ತು ಯಾಕೆ ಭಾರತೀಯ ಜನತಾ ಪಾರ್ಟಿಯವರು ಬಂದು ಇಷ್ಟು 10-12 ವರ್ಷದಲ್ಲಿ ಬಂದು ಚಳ್ಳಕೆರೆ ವೇದಿಕೆ ಹಾಕಿಲ್ಲ, ಇವತ್ತೇನು ಹಾಕೊಂಡು ಕೂತಿದ್ದಾರೆ ಅಂದ್ರೆ ಇದರಲ್ಲಿ ನಮ್ಮ ಲಾಭ ಏನೂ ಇಲ್ಲ. ಇವತ್ತು ಜನರ, ಇವತ್ತು ನಮ್ಮ ಭವಿಷ್ಯದ ಮಕ್ಕಳ ಒಂದು ಭವಿಷ್ಯಕ್ಕೋಸ್ಕರ, ಇಲ್ಲಿ ಸಾಮಾನ್ಯ ಜನರ ಭವಿಷ್ಯಕ್ಕೋಸ್ಕರ ಅವರ ಆರೋಗ್ಯಕ್ಕೋಸ್ಕರ ಈ ಒಂದು ಪ್ರತಿಭಟನೆ ಅನಿವಾರ್ಯವಾಗಿದೆ. ಯಾಕೆಂದ್ರೆ ಯಾಕೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಅಂದ್ರೆ, ಇವತ್ತು ನಮ್ಮ MLA ಸಾಹೇಬರು ಒಂಥರ ಎಮ್ಮೆ ಚರ್ಮದವರು. ಅವರಿಗೆ ನಾವು ಏನೇ ಒಂದು ಸಣ್ಣ ಮೆತ್ತಗೆ ಹೇಳಿದ್ರೆ ಅವ್ರ ಕಿವಿ ಕೇಳೋದೇ ಇಲ್ಲ. ಹಾಗಾಗಿ ಅವರು ಗಮನಕ್ಕೆ ಬರ್ಲಿಕ್ಕೆ ತನಕ, ಯಾಕಂದ್ರೆ ನಾವು ಒಂದ್ ದಿವಸ ಮಾಡಿ ಹೋದ್ರೆ ಅವರಿಗೆ ಗೊತ್ತಾಗಲ್ಲ. ಹಾಗಾಗಿ ಅವ್ರು ಯಾವತ್ತು ಎಚ್ಚೆತ್ಕೊಳ್ತಾರೋ, ಯಾವತ್ತು ಈ ಜಿಲ್ಲಾ ತಾಲೂಕು ಆಡಳಿತ ಎಚ್ಚೆತ್ಕೊಳ್ತಾರೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಸುದೀರ್ಘವಾಗಿ ಮಲಗಿಬಿಟ್ಟಿದೀವಿ, ಜಿಲ್ಲಾಡಳಿತನೂ ಇಲ್ಲ, ಶಾಸಕನೂ ಇಲ್ಲ. ಇಲ್ಲಿ ಏನಂದ್ರೆ ಎಲ್ಲ ಚಳ್ಳಕೆರೆಗೆ ಬಂದು ಅವ್ರಿಗೆ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಎಲ್ಲಾದ್ರಲ್ಲೂ ದುಡ್ಡು ಹೊಡ್ಕೊಂಡು ಹೋಗ್ತಕ್ಕಂಥವ್ರೆ ಬರ್ತಕ್ಕಂಥದ್ದು, ಅದು ಶಾಸಕರಿಂದ ಸೇರಿ. ಯಾಕಂದ್ರೆ ಇಲ್ಲಿ ಚಳ್ಳಕೆರೆನವರು ಇವತ್ತು ಹಾಲು ಕರ್ಕೊಂಡು ಹೋಗೋ ಒಂದು ಕಾಮಧೇನು ಆಗ್ಬಿಟ್ಟಿದೆ. ಇವತ್ತು ಶಾಸಕರು ಬರ್ತಾರೆ, ಅವ್ರಿಗೆ ಏನ್ ಬೇಕೋ ತಮಗೆ. ಇವತ್ತು ಇದರಲ್ಲೇ ಒಂದು ಉದಾಹರಣೆ ಹೇಳ್ತೀವಿ, ಇವತ್ತು ಬಂದು ಅನ್ಲೋಡಿಂಗ್ ಆಗ್ತದೆ. ಇವತ್ತು ನೀವು ಶಾಸಕರಾಗಿ.
ಮತ್ತೆ ಈ ಮುಂದೆ ಏನಾದ್ರು ಇದೇ ಮೈನ್ಸ್ ನಿಲ್ಲಿಸಲಿಲ್ಲ ಅಂದ್ರೆ ನಾವು ಇಲ್ಲಿಂದ DC ಕಚೇರಿಗೆ ಪಾದಯಾತ್ರೆ ಮುಖಾಂತರ ಅರಿವು ಮೂಡಿಸ್ತೀವಿ. ಹಂಗಂತ ನಾವು ಇದಕ್ಕೇನ್ ಕೊರೆ ಇಲ್ಲ. DC ಅವ್ರು ಬರಬೇಕು, ಮೆಮೊರಂಡಮ್ ಸ್ವೀಕರಿಸ್ಬೇಕು, ನಮ್ಗೆ ವಾಗ್ವಾದ ಕೊಡಬೇಕು, ಪ್ರತಿಭಟನೆ ನಿಲ್ಲಿಸ್ಬೇಕು. ಅವ್ರು ಅನ್ಕೊಂಡಾರೆ ಬಿಜೆಪಿ 4-2 ದಿವಸ ಪ್ರತಿಭಟನೆ ಮಾಡಿ ಸುಮ್ಮನೆ ಆಗುತ್ತೆ. ಇವತ್ತು ನಿನ್ನೆ ವ್ಯಾಗಿ ನಿಂತು ನೈಟ್.